ऐगिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते।
ನಮಸ್ಕಾರ ವೀಕ್ಷಕರೇ, ಸ್ನೇಹಜೀವಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ಕಲ್ಪತರು ನಾಡು ಎಂದೇ ಹೆಸರಾದ ತಿಪಟೂರು ತಾಲೂಕಿನ ದಸರಿಘಟ್ಟ ಗ್ರಾಮದಲ್ಲಿರುವ ಶಕ್ತಿ ದೇವತೆಯಾದಂತಹ ಶ್ರೀ ಚೌಡೇಶ್ವರಿ ಅಮ್ಮನವರ ದರ್ಶನವನ್ನು ಮಾಡಿಸ ವೀಕ್ಷಕರೇ, ಇಲ್ಲಿನ ವಿಶಿಷ್ಟ ಏನಂದರೆ ಚೌಡೇಶ್ವರಿ ಅಮ್ಮನವರು ಭಕ್ತರ ಕಷ್ಟ ನಷ್ಟಗಳಿಗೆ ತನ್ನ ಕಳಶದ ಬರವಣಿಗೆಯ ಮುಖಾಂತರ ಪರಿಹಾರವನ್ನು ಸೂಚಿಸುತ್ತಾರೆ. ಇದಷ್ಟೇ ಅಲ್ಲದೆ ಇಲ್ಲಿನ್ನೂ ತುಂಬ ವಿಶಿಷ್ಟಗಳಿವೆ. ಬನ್ನಿ ಅವೆಲ್ಲವನ್ನು ಈ ವಿಡಿಯೋದಲ್ಲಿ ನೋಡೋಣ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಂದುವರಿಸ್ತಾ ಇದ್ದೀನಿ. ಇದೇ ನೋಡಿ ದೇವಸ್ಥಾನದ ಮುಖ್ಯ ದ್ವಾರ. ಇಲ್ಲಾಸೆ ನೀವು ಎಂಟ್ರಿ ಆಗಬೇಕು. ಇದೇನು ನೀವು ನೋಡ್ತಾ ಇದ್ದೀರಾ ಗೋಪುರ ಸುಮಾರು ಎಪ್ಪತ್ತೆಂಟು ಅಡಿ ಎತ್ತರ ಇದೆ ಅಂತ ಇಲ್ಲಿನ ಸ್ಥಳೀಯರು ಹೇಳ್ತಾರೆ. ನೀವು ಈ ಕಡೆ ನೋಡ್ತಾ ಇರ್ಬೋದು, ಇದು ದಸರಿಘಟ್ಟ ಏನ್ ಗ್ರಾಮ, ಆ ಗ್ರಾಮ ಇದು. ನೀವು ಬೋರ್ಡ್ ನೋಡ್ಬೋದು, ಶ್ರೀ ಚೌಡೇಶ್ವರಿ ದೇವಾಲಯ ಶ್ರೀ ಕ್ಷೇತ್ರ ದಸರಿಘಟ್ಟ ಅಂತ ಹಾಕಿದ್ದಾರೆ. ಈ ಕ್ಷೇತ್ರವು ಆದಿಚುಂಚನಗಿರಿ ಮಠದ ಶಾಖಾ ಮಠವಾಗಿದೆ. ತಾಯಿಯ ಶಕ್ತಿಯನ್ನು ಕಂಡಂತ ಜನರು ದಿನಾಲೂ ಸುಮಾರು ನೂರಾರು ಭಕ್ತರುಗಳು ಇಲ್ಲಿ ಆಗಮಿಸ್ತಾರೆ. ವೀಕ್ಷಕರೇ, ನೀವಿಲ್ಲಿ ಯಾವ ಥರ ಬರೋದು ಅಂತ ಕೇಳೋದಾದರೆ, ಬೆಂಗಳೂರಿಂದ ದಸರಿಘಟ್ಟ ಕ್ಷೇತ್ರಕ್ಕೆ ಸುಮಾರು ನೂರ ಅರವತ್ತು ಕಿಲೋಮೀಟರ್ ಇದೆ. ಅದೇ ನೀವು ಇಲ್ಲಿಗೆ ಯಾವ ಥರ ಬರಬೇಕಂದ್ರೆ ಬೆಂಗಳೂರಿಂದ ತಿಪ್ಟೂರಿಗೆ ಬಂದು ತಿಪ್ಟೂರಿಂದ ದಸರಿಘಟ್ಟಕ್ಕೆ ಬರಬೇಕಾಗುತ್ತೆ. ಸೊ ನಿಮಗೆ ಬೆಂಗಳೂರಿಂದ ತಿಪ್ಟೂರಿಗೆ ನೂರ ಐವತ್ತು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ದಸರಿಘಟ್ಟಕ್ಕೆ ಹತ್ತು ಕಿಲೋಮೀಟ್ರ್ ಆಗುತ್ತೆ. ನಿಮಗೆ ಬೆಂಗಳೂರಿಂದ ತಿಪ್ಟೂರಿಗೆ ಟ್ರೈನ್ಗಳಿದ್ದಾವೆ, ಬಸ್ಗಳು ಇದ್ದಾವೆ. ಆರಾಮಾಗಿ ಒಂದು ಟ್ರೈನಲ್ಲಾದರೆ ಒಂದು ಟೂ ಅವರ್ಸ್ ಜರ್ನಿ ಆಗುತ್ತೆ, ಬಸ್ಸಲ್ಲಾದರೆ ಒಂದು three and half hours journey ಆಗುತ್ತೆ. ಅಲ್ಲಿಂದ ನೀವು ತಿಪ್ಟೂರಿಗೆ ಬಂದ ನಂತರ ತಿಪ್ಟೂರಿಂದ ನಿಮಗೆ ಬಸ್ಗಳು ಇದ್ದಾವೆ, ಇಲ್ಲಿಗೆ ಆಟೋಗಳ ವ್ಯವಸ್ಥೆ ಕೂಡ ಇದ್ದಾವೆ. ನೀವು ರೈಟ್ ಸೈಡಲ್ಲಿ ಏನು ನೋಡ್ತಾ ಇದ್ದೀರಾ, ಯಾಗ ಮಂದಿರ. ಅದು ಯಾಗ ಮಂದಿರನೂ ಹೌದು, ಹಾಗೂ ಅಮ್ಮನವರು ಬರವಣಿಗೆಯ ರೂಪದಲ್ಲಿ ಬರೆಯುವಂತಹ ಸ್ಥಳ ಅದು. ನೀವು ಇವಾಗ ಏನು ನೋಡ್ತಿದ್ದೀರಾ, ಇದು ಸಿಡಿ ಆಡಿಸುವಂತಹ ಕಂಬ. ಇಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆ ದಿನದಂದು ದೇವರನ್ನು ಸಿಡಿ ಆಡಿಸ್ತಾರೆ. ನೀವು ಲೆಫ್ಟ್ ಸೈಡಲ್ಲಿ ಏನು ನೋಡ್ತಾ ಇದ್ದೀರಾ, ಅದು ಕಲ್ಯಾಣ ಮಂಟಪ. ಇಲ್ಲಿ ತುಂಬ ಮದುವೆಗಳು ಕೂಡ ನಡೀತಾ ಇರ್ತವೆ. ಇಲ್ಲಿ ನೋಡ್ಬೋದು ಏನೇನು ಪೂಜೆ ಮಾಡಿಸ್ಬೋದು ಅವುಗಳೆಲ್ಲ ಡೀಟೇಲ್ಗಳನ್ನು ಈ ಗೋಡೆ ಮೇಲೆ ಹಾಕಿದ್ದಾರೆ. ಈಗ ಈ ನೀವೇನು ನೋಡ್ತಾ ಇದ್ದೀರಾ, ಇದು ಚೌಡೇಶ್ವರಿ ಅಮ್ಮನವರ ಮುಂಭಾಗದಲ್ಲಿರುವಂತಹ ದೇವಸ್ಥಾನ ಇದು. ಇದು ತಾಯಿ ಏನು ಕ್ಷೇತ್ರದ ಪಾಲಕಿಯಾದಂತಹ ಕರಿಯಮ್ಮನವರ ದೇವಸ್ಥಾನ ಆಗಿದೆ ಇದು. ಬನ್ನಿ ತಾಯಿಯ ದರ್ಶನವನ್ನು ಮಾಡೋಣ. ಆಗ್ಲೇ ಹೇಳಿದಾಗೆ ಸುಮಾರು ಗಣ್ಯರು ಇಲ್ಲಿ ಬಂದು ಹೋಗಿದ್ದಾರೆ. ಎಲ್ಲ ಡೀಟೇಲ್ಗಳನ್ನು ಮುಂದೆ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಇದೇ ನೋಡಿ ತಾಯಿ ಕರಿಯಮ್ಮ ದೇವಿಯ ವಿಗ್ರಹ. ಇಲ್ಲಿ ವಿಡಿಯೋ ಮಾಡೋಕ್ಕೆ ಆ ಥರ ಎಲ್ಲ ಏನು ರಿಸ್ಟ್ರಿಕ್ಷನ್ ಇಲ್ಲ, ಅದೇ ಖುಷಿ ಆಯಿತು. ಬೇರೆ ಕಡೆ ಎಲ್ಲ ಗರ್ಭಗುಡಿಯಲ್ಲೆಲ್ಲ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನ ವಿಶೇಷವಾದ ಹೋಮಗಳು ಹಾಗೂ ಅಭಿಷೇಕಗಳು ನಡೆಯುತ್ತವೆ. ದೇವಸ್ಥಾನದ ಟೈಮಿಂಗ್ಸ್ ಬಂದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ತನಕನೂ ದೇವಸ್ಥಾನ ಓಪನ್ ಇರುತ್ತೆ. ಅಲ್ಲದೇ ಇಲ್ಲಿ ವಿಶೇಷವಾಗಿ ದಿನಾಲೂ ಒಂದು ಗಂಟೆಯಿಂದ ನಾಲ್ಕು ಗಂಟೆ ಒಳಗಡೆ ಅನ್ನದಾಸೋಹ ಕೂಡ ಇರುತ್ತೆ. ಈ ಟೈಮ್ನಲ್ಲಿ ನೀವು ಬಂದು ತಾಯಿಯ ಪ್ರಸಾದವನ್ನು ಕೂಡ ಪಡೆಯಬಹುದು. ಇದಿಷ್ಟಲ್ಲದೆ ನೀವು ತಾಯಿಯನ್ನು ಬರವಣಿಗೆಯಲ್ಲಿ ಕೇಳಬೇಕಂದ್ರೆ ಮಂಗಳವಾರ, ಶುಕ್ರವಾರ ಹತ್ತು ಗಂಟೆಯಿಂದ ನಾಲ್ಕು ಗಂಟೆ ಹಾಗೂ ಶನಿವಾರ ಮತ್ತು ಭಾನುವಾರ ಹತ್ತು ಗಂಟೆಯಿಂದ ಐದು ಗಂಟೆ ತನಕ ನೀವು ಕೇಳಬಹುದು. ಈ ಸಮಯದಲ್ಲಿ ಬಂದರೆ ಮಾತ್ರ ನೀವು ಈ ದಿನ ಈ ಸಮಯದಲ್ಲಿ ಬಂದರೆ ಮಾತ್ರ ನೀವು ತಾಯಿಯನ್ನು ಬರವಣಿಗೆ ರೂಪದಲ್ಲಿ ಕೇಳಬಹುದು. ಉಳಿದಂಥ ದಿನಗಳಲ್ಲಿ ತಾಯಿನ ಬೇರೆ ಭಕ್ತರು ತಮ್ಮ ಮನೆಗಳಿಗೆ ಕರೆಸ್ಕೋತಾರೆ. ಎಲ್ಲಿ ಅಂದರೆ ನಿಮಗೆ ಬೆಂಗಳೂರು ಎಲ್ಲ ಏನು ನಮ್ಮ ರಾಜ್ಯಗಳು, ಹೊರ ರಾಜ್ಯ ಎಲ್ಲ ಕಡೆ ತಾಯಿಯನ್ನು ಕರೆಸ್ಕೊಳ್ತಾರೆ. ಅಮ್ಮನವರನ್ನು ನೀವು ನಿಮ್ಮ ಮನೆಗೆ ಕರೆಸ್ಬೇಕಂದ್ರೆ ಮುಂಚೆನೇ ಇಲ್ಲಿ ಬಂದು ನೋಂದಾಯಿಸ್ಬೇಕಾಗುತ್ತೆ. ನೀವು ಇವಾಗ ಏನು ನೋಡ್ತಾ ಇದ್ದೀರಾ, ತಾಯಿ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಎಂಟ್ರಿ ಕೊಡುವಂತಹ ಗೋಪುರ. ಈ ಗೋಪುರದ ಬಗ್ಗೆನೂ ಒಂದು ವಿಶೇಷತೆ ಇದೆ. ಅದನ್ನು ದೇವರ ದರ್ಶನ ಆದಮೇಲೆ ಅದರ ವಿಶೇಷತೆ ಬಗ್ಗೆ ನಿಮಗೆ ಹೇಳ್ತೇನೆ. ಬನ್ನಿ ತಾಯಿ ಚೌಡೇಶ್ವರಿ ಅಮ್ಮನವರ ದರ್ಶನವನ್ನು ಮಾಡೋಣ. ನೀವೇನು ನೋಡ್ತಾ ಇದ್ದೀರಾ, ಇದೇ ಶ್ರೀ ಚೌಡೇಶ್ವರಿ ತಾಯಿಯ ವಿಗ್ರಹ. ಇಲ್ಲಿ ಅಮ್ಮನವರ ವಿಗ್ರಹ ಏನಿದೆ ಅದು ಉತ್ತಕ್ಕೆ ಸೇರಿ ಇರುವಂತಹ ವಿಗ್ರಹವಾಗಿದೆ. ನೀವಿಲ್ಲಿ ನೋಡ್ಬೋದು, ದೇವಸ್ಥಾನದ ಒಳಗಡೆ ಸುತ್ತಲೂ ಅಮ್ಮನವರ ವಿಗ್ರಹಗಳನ್ನು ಹಾಗೂ ಅಮ್ಮನವರ ಶ್ಲೋಕಗಳನ್ನು ಕೂಡ ಬರೆಯಲಾಗಿದೆ. ಇಲ್ಲಿನ ಇನ್ನ ಇತಿಹಾಸ ಏನಂದ್ರೆ, ಇದು ಸುಮಾರು ನಾನೂರು ವರ್ಷಗಳ ಕಾಲ ಇತಿಹಾಸ ಇರುವಂತಹ ಕ್ಷೇತ್ರ. ಇಲ್ಲಿ ದಶವಂತ ಮಹಾರಾಜರು ಪ್ರವಾಸಕ್ಕೆ ಬರ್ತಾರೆ. ಆ ಪ್ರವಾಸಕ್ಕೆ ಬಂದಂಥ ಟೈಮಲ್ಲಿ ಇಲ್ಲಿ ಏನೋ ಒಂಥರ ಶಕ್ತಿ ಇಲ್ಲಿ ಉತ್ತ ಇರೋದನ್ನು ನೋಡ್ತಾರೆ. ಅದೇನೋ ಒಂಥರ ತಾಯಿಯ ಶಕ್ತಿ ಅವರಿಗೆ ಗಮನ ಸೆಳೆಯುತ್ತೆ. ನಂತರ ಅವರು ಅಲ್ಲಿ ನಿಂತು ನಮ್ಮ ರಾಜ್ಯ ಸುಭಿಕ್ಷವಾಗಿರಲಿ ಅಂತ ತಾಯಿಯನ್ನು ಬೇಡಿಕೊಂಡಾಗ ಆಗ ತಾಯಿ ದರ್ಶನ ಕೊಟ್ಟು ದಶವಂತ ರಾಜರು ಮುಂದಿನ ದಿನ ಹೇಗೆ ನೀವು ಭಕ್ತರನ್ನು ನೋಡಿಕೊಳ್ತೀರಾ ಅಂತ ಕೇಳಿದಾಗ ನಾನು ಕಳಶದ ರೂಪದಲ್ಲಿ ಭವಿಷ್ಯವನ್ನು ಬರೆಯುತ್ತೇನೆ ಅಂತ ಹೇಳುತ್ತೆ. ಬನ್ನಿ ಸ್ಥಳೀಯರೊಬ್ಬರನ್ನ ಮಾತಾಡ್ಸಿದ್ದೀನಿ, ಈ ಕ್ಷೇತ್ರದ ಬಗ್ಗೆ ಅವರು ಹೇಳ್ತಾರೆ.
ತಾಯಿ ಬರವಣಿಗೆ ರೂಪದಲ್ಲಿ ರೂಪದಲ್ಲಿ ಹೇಳ್ತಾರೆ. ಏನೇ ಅವ್ರ ಸಮಸ್ಯೆಗಳಿದ್ರು ಭಕ್ತರದು ತಾಯಿ ಅದನ್ನು ನೆರವೇರಿಸಿಕೊಡ್ತಾರೆ. ಇಂತಿಂಥ ಇದಾಗಿದೆ, ಅದಕ್ಕೆ ಈ ಕೆಲಸ ಮಾಡಿಸಿ ಈ ಕೆಲಸ ಮಾಡಿಸಿ ಅಂತ ತಾಯಿ ಅವರಿಗೆ ವಾಗ್ದಾನ ಕೊಡ್ತಾರೆ. ಆದ್ದರಿಂದ ಜನಗಳು ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ಈ ಟೈಮಲ್ಲಿ ಜಾಸ್ತಿ ಜನಗಳು ಕೇಳಲಿಕ್ಕೆ ಕುಂಬ್ಳಗೂಡ ಹೋಗಿದ್ದು, ಕೆಂಗೇರಿ ಹೋಗಿದ್ದು ಅಮ್ಮನ ಕರ್ಕೊಂಡು. ಅಲ್ಲಿ ಯಶು ಬಂದಿದ್ರು, ಸ್ವಾಮೀಜಿ ಇದ್ರು, ಎಲ್ಲ ಅಲ್ಲೂ ಪ್ರಶ್ನೆಗಳೆಲ್ಲ ಕೇಳಿರು. ಅವ್ರಿಗೂ ವಾಗ್ದಾನ ಕೊಟ್ಟಿದ್ದಾರೆ, ಒಳ್ಳೇದಾಗುತ್ತೆ ಅಂತ. ಅವ್ರು ಮತ್ತೆ ಮತ್ತೆ ಬರ್ತೀವಿ ಅಂತ ಹೇಳಿದ್ದಾರೆ. ಹಾಗೇನೆ ನಮ್ಮ ಪದ್ಧತಿ ಏನಂದರೆ ಇಲ್ಲಿ ಆರೋಗ್ಯದಲ್ಲಿ ತೊಂದರೆ, ಆ ತೊಂದರೆಗೆ ಏನು ಮಾಡ್ತಾರೆ, ಮಂಡಲ ಹಾಕ್ತಾರೆ. ಈ ಥರ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಹೋಮದ ಬಿಡಿ, ಈ ಅಮ್ಮಂದು ಹೇಳ್ತಾ ಇರೋದು ನಾವು. ಮಂಡಲ ಹಾಕ್ತಾರೆ, ಅವ್ರಿಗೆ ಪರಿಹಾರ. ಇನ್ನೊಬ್ಬರಿಗೆ ತಡೆ ಹೊಡೆಸ್ತಾರೆ, ಅವ್ರಿಗೂ ಅದು ಪರಿಹಾರ. ಅದಕ್ಕೆಲ್ಲ ಯಂತ್ರ ಕೊಡ್ತೀವಿ. ಇಲ್ಲಿ ಅಮ್ಮಂದು ಯಂತ್ರ ಇದೆ. ಮೋದಿಯವರು ಪ್ರಧಾನಿ ಆಗಿದ್ರು, ಅವರು ಇದ್ರಾಗೆ ಮುಖ್ಯಮಂತ್ರಿ ಆಗಿದ್ರಲ್ಲ, ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಾಗ ಜಕ್ಕೂರ್ ಏರ್ಪೋರ್ಟ್ಗೆ ರವಿಶಂಕರ್ ಗುರೂಜಿ ಅಮ್ಮನ್ನ ಕರೆಸಿದ್ರು. ಜಕ್ಕೂರ್ ಏರ್ಪೋರ್ಟ್ಗೆ ನಾನೇ ಹೋಗಿದ್ದೆ. ಅಲ್ಲಿ ಹೋದಾಗ ಅಲ್ಲಿ ಮೋದಿಯವರು ಬಂದಿದ್ರು. ಅವರು ಕೇಳಿರಲ್ಲಿ, ನೀನು ಪ್ರಧಾನಿ ಆಗ್ತೀಯಾ ಅಂತ ಅಮ್ಮ ವಾಗ್ದಾನ ಕೊಟ್ಟರು ಅವರಿಗೆ. ತಾಯಿ ವಾಗ್ದಾನ ಕೊಟ್ಟಾಗ ಏನಾಯ್ತು, ಅವರು ಕನ್ನಡ ಬರಲ್ವಲ್ಲ, ಹಿಂದಿ ಅಲ್ವಾ ಒಂಥರ. ಆಮೇಲೆ ರವಿಶಂಕರ್ ಗುರೂಜಿ ಅವರಿಗೆ ಹೇಳಿರು, ಹಾಂ ರವಿಶಂಕರ್ ಗುರೂಜಿ ಕನಕಪುರ ರೋಡಲ್ಲಿ ಇದೆಯಲ್ಲ. ಆಮೇಲೆ ಅವರಿಗೆ ಅವಾಗ ಪ್ರಧಾನಿ ಆಗ್ತೀರ ಅಂತ ಹೇಳ್ತು, ವಾಗ್ದಾನ ಕೊಡ್ತು, ಅವ್ರು ಆದರು. ಆದಾಗ ಏನು ಮಾಡಿದ್ರು, ಮೂರೇ ತಿಂಗಳಿಗೆ ನಮ್ದೊಂದು ರೋಡ್ ಮಾಡಿಸಿರು ಇದನ್ನು ತಿಪಟೂರಿಂದ ದಸರಿಘಟ್ಟ ಇಮಿಡಿಯೇಟ್ ರೋಡ್ ಮಾಡಬೇಕು ಅಂತೇಳಿ ಟಾರ್ ರೋಡು ಪ್ರಧಾನಿ ಅವರೇ ಇದು ಮಾಡಿದ್ರು. ಮತ್ತೆ ಇನ್ನೊಂದು ಸಲ ಕೇಳಿರು, ನೀವೇ ಇರ್ತೀರಾ ಅಂತಲೂ ಹೇಳಿದ್ದಾರೆ ತಾಯಿ. ಅವರೇ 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 ಆಗ್ತಾರೆ ಅಂತ ಅಮ್ಮ ವಾಗ್ದಾನ ಕೊಟ್ಟವ್ರೆ. ನೋಡೋಣ ಏನಾಗುತ್ತೆ. ಅವರು ತಿಪಟೂರಿನಲ್ಲಿ ರಸ ಸಂಜೆ ಕಾರ್ಯಕ್ರಮ ಇಡ್ಸಿದ್ದು, ರಸ ಸಂಜೆ ಕಾರ್ಯಕ್ರಮ ಇಡ್ಸಿದ್ದು. ನಾವೇ ದುಡ್ಡೆಲ್ಲ ಕಲೆಕ್ಟ್ ಮಾಡಿದಲ್ಲಿ ಮೂವತ್ತು ಲಕ್ಷ ಕಲೆಕ್ಷನ್ ಆಗಿತ್ತು. ಅದ್ರಾಗೆ ಅವ್ರು ಇಲ್ಲಿಗೆ ನೀನು ಇಲ್ಲಿಗೆ ಕೊಟ್ಬಿಡ್ತೀನಿ ಅಂತ ತಾಯಿ ಇಲ್ಲಿಗೆ ಎಲ್ಲ ಅರ್ಪಿಸಿದ್ರು. ರಾಜ್ಕುಮಾರ್ ಅವರು ಬರ್ತಾಯಿದ್ರು. ಮನೆಗೆ ಹೋಗಿದ್ದೀವಿ, ಮಡ್ರಾಸಲ್ಲಿ ಅವ್ರ ಮನೆಗೆ ಹೋಗಿದ್ದೀವಿ. ಆ ರಾಘವೇಂದ್ರ ರಾಜ್ಕುಮಾರ್ಗೆ ಆಪ್ರೇಷನ್ ಆಯಿತು. ಡಾಕ್ಟ್ರು ಆಗೋದೇ ಇಲ್ಲ ಅದು ಅಂತ ಹೇಳಿದರು. ಅವತ್ತು ಮಡ್ರಾಸಲ್ಲೇ ಇದ್ದು ನಾಲ್ಕು ದಿವಸ ಇದ್ದು ದೇವ್ರು ತಗೊಂಡೋಗಿದ್ದು, ಆಗೋದೇ ಇಲ್ಲ ಅಂದರು. ಆಮೇಲೆ ರಾಜ್ಕುಮಾರ್ ಬಾಬಾ ಚಿನ್ನೇಗೌಡರು ಅವರು ಬಂದರು ಅಲ್ಲಿ. ಸುಜನ್ ಕನ್ಕಾರಿ ಅಂತ ಅವರು ದೊಡ್ಡ ದೇವರು, ಅವರು ಅವರು ಕರೆಸಿದ್ರು, ಬಂದರು. ಬಂದಾಗ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರಂತಲ್ಲ ಡಾಕ್ಟ್ರು. ಅಮ್ಮನ ತಕ್ಕ ಬಂದರು. ಅಮ್ಮನ್ನ ಕೇಳಿದ್ರು, ಅವ್ರ ಜೊತೆ ಒಂದು ಇಟ್ಕೊಳಕ್ಕೆ ಜ್ಯೂಸ್ ಕುಡಿಸಿ ಅವತ್ತು ಅಂತ.
ಒಂದು ಗಂಟೆ ಒಳಗಡೆ ಅವ್ರದ್ದು ಆಪರೇಷನ್ ಸಕ್ಸಸ್ ಆಯ್ತು. ಅವಾಗ ಏನು ಮಾಡಿದ್ರು, ಅವ್ರ ಮನೆಗೆ ಮತ್ತೆ ಕರ್ಸ್ಕೊಂಡ್ರು ಅಲ್ಲಿಗೇನೆ ಮಡ್ರಾಸಲ್ಲಿ.
ತಾಯಿ ಭಕ್ತರಾದ್ರು ಅಂತ
ಅವರು ಮನೆದೇವ್ರು ಇದು ಅವರಿಗೆ, ಚೌಡೇಶ್ವರಿ ಮನೆದೇವ್ರು ಅವರಿಗೆ. ಭಕ್ತರ ಇದ್ರು, ಮನೆದೇವ್ರು ಅವ್ರು ಕರೆಸ್ತಾ ಇರ್ತಾರೆ, ಪ್ರತಿ ವರ್ಷ ಬಂದು ಕರೆಸ್ತಾರೆ. ಲೋಹಿತ್ ಫಾರಂ ಇತ್ತಲ್ಲ ಮೈಸೂರು ರೋಡಲ್ಲಿ, ಆ ಲೋಹಿತ್ ಅಂತ ಇತ್ತಲ್ಲ, ಅದು ಅಮ್ಮನೇ ಚೇಂಜ್ ಮಾಡಿದ್ದು ಪುನೀತ್ ಅಂತ, ಪುನೀತ್ ರಾಜ್ಕುಮಾರ್ ಅಂತಲೇ
ಪುನೀತ್ ರಾಜ್ಕುಮಾರ್ ಹಿಂದಿನ ಹೆಸರು ಲೋಹಿತ್ ರಾಜ್ಕುಮಾರ್ ಅಂತ ಇತ್ತು. ಅದನ್ನ ಪುನೀತ್ ರಾಜ್ಕುಮಾರ್ ಅಂತ ಅವರು ಬದಲಾವಣೆ
ಅಂತ ಅಮ್ಮನೇ ಬದಲಾವಣೆ ಮಾಡಿ ಅವ್ರ ಮನೇಲಿ ಒಂದ್ ದಿವಸ ಇದ್ದು ನಾವು ಅಲ್ಲಿ ಅಲ್ಲಿ ಊಟ ಉಪಚಾರ ಎಲ್ಲ ಚೆನ್ನಾಗಿ ನೋಡಿದ್ರು ನಮಗೆ. ಬೆಳಗ್ಗೆಲೇ ಆಗುತ್ತೆ ಕ್ಷೀರಾಭಿಷೇಕ ಅದು ಇದೆಲ್ಲ ಬೆಳಗ್ಗೆನೇ ಆಗುತ್ತೆ, ಅದು ಬೆಳಗ್ಗೆ ಹೊತ್ತೇ ಇದು ಮಾಡ್ಬಿಡ್ತೀವಿ. ಆಮೇಲೆ ಈಗ ಪ್ರತಿ ಮಂಗಳವಾರ ನಮ್ಮ ಅಜ್ಜವರು ಮುಡಿಗೌಡರು ಅಂತ ಹುಚ್ಚೇಗೌಡರು ಅವರು, ಹೆಂಚಿನ ಮನೆ ಹುಚ್ಚೇಗೌಡರು ಅಂತ ನಮ್ಮ ಅಜ್ಜವರು, ಧರ್ಮದರ್ಶಿಗಳು ಅವ್ರ ಹಿಂದೆ ಏನಪ್ಪ ಹಿಂದೆ ಅವರು ಹಿಂದಿನಿಂದ ನಡೆಸ್ಕೊಂಬಂದರು. ಪ್ರತಿ ಮಂಗಳವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹಾಲಿಟ್ಟು ಬೀಗ ಹಾಕ್ಬೇಕು, ಹನ್ನೆರಡು ಗಂಟೆಗೆ ತೆಗಿಬೇಕು. ಹಾಂ, ಪ್ರತಿ ಮಂಗಳವಾರ ಹಾಲಿಡ್ತೀವಿ, ಬೀಗ ಹಾಕಿದ್ದೀವಿ. ಈಗ ಹನ್ನೆರಡು ಗಂಟೆ ತೆಗಿತಾರೆ. ಎರಡು ಗೂಡು ಬಿಟ್ಟಿದೆ ಆ ಕಡೆ ಈ ಕಡೆ, ಅಲ್ಲಿ ಹಾಲು ಸೇವನೆ ಆಗಿರುತ್ತೆ.
ತಾಯಿ ಯಾವ್ದಾದ್ರು ರೂಪದಲ್ಲಿ ಬಂದು ಅದನ್ನ
ಯಾವ್ದೋ ರೂಪದಲ್ಲಿ ಬರ್ತಾರೆ. ಸರಿ, ಇದೇ ಥರ ಆಯಿತು. ಯಾರೋ ಇದು ಮಾಡಿ ಸ್ವಲ್ಪ ಬೇಗನೆ ತೆಗಿಸ್ಬಿಟ್ರು, ಬಾಗ್ಲಲ್ಲೇ ನಿಂತ್ಕೊಂಡ್ಬಿಡ್ತೀನಿ.
ಹಾವಿನ ರೂಪದಲ್ಲಿ
ಹನ್ನೆರಡು ಗಂಟೆಗೆ ಮೇಲೆ ತೆಗಿಬೇಕು,
ಸಮಯಕ್ಕೆ ಬರ್ತದೆ ತೆಗಿಬೇಕು ಅಂತ ಹೇಳಿ.
ತೆಗಿಯಂಗಿಲ್ಲ. ಅದು ಮಾಡಿರೋ ಅದೆಲ್ಲ ಆಯಿತು. ಈಗ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ.
ನೀವೀಗ ಇಲ್ಲೇನು ನೋಡ್ತಾ ಇದ್ದೀರಾ, ಒಬ್ಬ ಭಕ್ತರು ತಮ್ಮ ಮನೆಗೆ ಕರೆಸಿರೋ ಅಂಥದ್ದು, ನಾಮಕರಣಕ್ಕೆ ಕರೆಸಿರೋ ಅಂಥದ್ದು. ತುಂಬ ಜನ ಮುಂಚೆ ಹರಕೆ ಮಾಡ್ಕೊಂಡಿರ್ತಾರೆ, ಮನೆಗೆ ಕರೆಸ್ತೀವಿ ಆ ಥರ ಅಂತ, ಅದೇ ಥರ ನಂತರ ಕರೆಸ್ತಾರೆ. ನೀವಿಲ್ಲಿ ನೋಡ್ಬೋದು, ನಿರ್ಮಲಾನಂದ ಶ್ರೀಗಳು ತಾಯಿ ಚೌಡೇಶ್ವರಿಗೆ ಪೂಜೆಯನ್ನು ಸಲ್ಲಿಸ್ತಿರೋದು. ದಸರಾದಲ್ಲಿ ವಿಶೇಷವಾಗಿ ಇಲ್ಲಿ ಅಲಂಕಾರಗಳು ಕೂಡ ಇಲ್ಲಿ ವಿಶೇಷವಾದ ಅಲಂಕಾರಗಳನ್ನ ಮಾಡಿರಲಾಗುತ್ತದೆ. ಪ್ರತಿ ನವರಾತ್ರಿ ಪ್ರತಿದಿನದಂದು ವಿಶಿಷ್ಟವಾದ ಅಲಂಕಾರಗಳನ್ನು ದಿನೇ ದಿನೇ ಮಾಡಲಾಗುತ್ತದೆ. ಇದಿಷ್ಟಲ್ಲದೆ ಆದಿಚುಂಚನಗಿರಿ ಜಾತ್ರೆಯ ಟೈಮ್ನಲ್ಲೂ ಕೂಡ ಅಮ್ಮನವ್ರನ್ನ ಅಲ್ಲಿಗೆ ಕರ್ಕೊಂಡು ಹೋಗಲಾಗುತ್ತೆ. ನೋಡ್ತಾ ಇರ್ಬೋದು, ಆದಿಚುಂಚನಗಿರಿ ಮಠದಲ್ಲಿ ಅಮ್ಮನವರನ್ನು ಕೂರಿಸಿರುವಂತಹ ದೃಶ್ಯ ನೋಟ. ಈ ಶಾಖಾ ಮಠವನ್ನು ಚಂದ್ರಶೇಖರನಾಥ ಸ್ವಾಮೀಜಿಯವರು ನೋಡ್ಕೋತಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಆದಿಚುಂಚನಗಿರಿಯಲ್ಲೂ ಕೂಡ ತುಂಬ ವಿಜೃಂಭಣೆಯಿಂದ ಹತ್ತು ಹನ್ನೆರಡು ದಿನಗಳ ಕಾಲ ಜಾತ್ರೆ ನಡೀತದೆ. ಅಲ್ಲಿನ ವಿಡಿಯೋವನ್ನು ನಿಮಗೆ ಎರಡು ಭಾಗದಲ್ಲಿ ಮಾಡಬೇಕಾಗುತ್ತೆ. ಮುಂಬರುವ ದಿನಗಳ ಆ ವಿಡಿಯೋವನ್ನು ನಿಮಗೆ ಮಾಡಿ ತೋರಿಸ್ತೇನೆ.
ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮಗೆ ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಪ್ರೋತ್ಸಾಹಿಸಿ ಅಂತ ಹೇಳ್ತೇನೆ. ಯಾಕಂದರೆ ತುಂಬ ಜನ ವೀಡಿಯೋ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಹಂಗಾಗಿ ಒಂದು ರಿಕ್ವೆಸ್ಟು, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಅಂತ ಈ ಮೂಲಕ ನಾನು ನಿಮ್ಗೆ ಹೇಳ್ತೇನೆ. ನೀವು ಇವಾಗ ಏನು ನೋಡ್ತಾ ಇದ್ದೀರಾ, ಇದು ನವ ವಧುವರರು ಇಲ್ಲೇನು ತಾಯಿಯು ಆಶೀರ್ವಾದ ಮಾಡ್ತಾ ಇರೋಂಥದ್ದು. ಅಂದರೆ ಕುಂಕುಮವನ್ನು ತಾನೇ ತಾಯಿ ಕಳಸದಿಂದ ಭಕ್ತರಿಗೆ ಇದು ಮಾಡ್ತಾ ಇರೋವಂಥದ್ದು ನೀವು ನೋಡ್ಬೋದು, ಆಶೀರ್ವಾದ ಮಾಡ್ತಾ ಇರೋದನ್ನು. ಹಾಗೂ ತಾಯಿನೇ ತನ್ನ ಕಳಶದಿಂದ ಹೆಣ್ಣು ಮಗುವಿಗೆ ಅರಿಶಿಣ ಹಾಗೂ ಕುಂಕುಮವನ್ನು ನೀಡುವಂಥದ್ದು ನೀವು ಈ ವಿಡಿಯೋದಲ್ಲಿ ಗಮನಿಸಿ. ಅದೇ ಹಾಗೇನೆ ಯಾವ ಥರ ಅಮ್ಮನವರು ಅರಿಶಿಣ ಹಾಗೂ ಕುಂಕುಮವನ್ನು ಹಚ್ತಾ ಇದ್ದಾರೆ ಅಂತ. ಕೆಲವೊಂದು ಜನ ಅನ್ಕೋಬೋದು ಯಾರೋ ಅಲ್ಲಿ ಇಬ್ರು ಹಿಡ್ಕೊಂಡಿದ್ದಾರೆ ಅವ್ರು ಇದು ಮಾಡ್ಬೋದು ಅಂತ. ಅದೆಲ್ಲ ಅಲ್ಲ, ಕೆಲವೊಂದು ಜನ ಹಂಗೆ ಅನ್ಕೋಬೋದು. ನೀವಲ್ಲಿ ಆ ತಾಯಿಯ ಆಸ್ಥಾನಕ್ಕೆ ನೀವು ವಿಸಿಟ್ ಮಾಡಿ ನೋಡಿ, ಅವಾಗ ನಿಮ್ಗೆ ಅಲ್ಲಿನ ಶಕ್ತಿ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ನೀವು ಮನಸ್ಸಲ್ಲಿ ಒಂದೆರಡೇನು ಪ್ರಶ್ನೆಗಳನ್ನು ನೀವು ಅನ್ಕೋತೀರ. ಫಾರ್ ಎಕ್ಸಾಂಪಲ್, ನೀವೊಂದು ಸ್ಥಳದಲ್ಲಿ ಇದ್ದ ಇದ್ದದಾದರೆ ಅಲ್ಲಿ ನೀವು ಯಾವುದೋ ಒಂದು ವಸ್ತುಗಳನ್ನು ಒಂದು ಕೆಲಸ ಆಗುತ್ತೆ ಅಂದರೆ ಒಂದು ಕಡೆ, ಇಲ್ಲ ಅಂದರೆ ಇನ್ನೊಂದು ಕಡೆ ಅಂತ ನೀವು ಮನಸ್ಸಲ್ಲಿ ಅನ್ಕೋತೀರ. ಅದನ್ನು ಆ ತಾಯಿ ಪಕ್ಕ ನೀವು ಎಕ್ಸಾಕ್ಟಾಗಿ ಅಲ್ಲೇ ಹೋಗಿ ನಿಮಗೆ ತೋರಿಸುತ್ತೆ. ನೀವೇನು ನೀವು ಮನಸ್ಸಲ್ಲಿ ಅನ್ಕೊಂಡಿರ್ತೀರ, ಅಲ್ಲಿ ಯಾರಿಗೂ ಕೂಡ ಹೇಳಿರಲ್ಲ, ಆದರೆ ಅದು ತಾಯಿ ಅದೇ ಜಾಗಕ್ಕೆ ಹೋಗಿ ನಿಮಗೆ ಅದೇ ನೀವು ಒಂದು ವಸ್ತುನ ಕುರಿತ್ಕೊಂಡಿದ್ರೆ ಅಲ್ಲೇ ಹೋಗಿ ತೋರಿಸುತ್ತೆ. ಸೊ ನೀವು ಇವಾಗ ಅನ್ಕೋಬೋದು, ಇದು ಯಾರಿಗೂ ಗೊತ್ತಿರಲ್ಲ, ಇದು ನಿಮಗಷ್ಟೇ ಗೊತ್ತಿರುತ್ತೆ. ಆದರೆ ಆ ದೇವಿಗೆ ಹೆಂಗೆ ಗೊತ್ತಾಗುತ್ತೆ? ಸೊ ನೀವು ಅಲ್ಲೇ ನೀವು ನಂಬೋದು ಎಷ್ಟು ತಾಯಿ ಪವರ್ಫುಲ್ ಅಂತ ನಿಮಗೆ ಗೊತ್ತಾಗುತ್ತೆ. ಇಷ್ಟಲ್ಲದೆ ಇಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆ ಕೂಡ ಐದು ದಿನಗಳ ಕಾಲ ನಡೀತದೆ. ತುಂಬ ಅಂದರೆ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾರೆ. ನೀವು ಇಲ್ಲಾಗಲೇ ನಾನು ಮೊದಲನೇ ವಿಡಿಯೋದಲ್ಲಿ ಹೇಳ್ದ ಹಾಗೆ ಈ ಸಿಡಿಯ ದೇವರನ್ನು ಸಿಡಿ ಆಡಿಸ್ತಾರೆ ಅಂತ ಏನು ಹೇಳಿದ್ನಲ್ಲ, ಆ ಸಿಡಿ ಕಾರ್ಯಕ್ರಮ ಇವಾಗ ನಡೀತಾ ಇರೋದು. ನೀವು ಇಲ್ಲಿ ನೋಡ್ಬೋದು, ಅಮ್ಮನವರನ್ನು ಒಂದು ಕಡೆ ಕೂರಿಸಿದ್ದಾರೆ, ಇನ್ನೊಂದು ಕಡೆ ಜನ ಜನರು ದೇವಿಯನ್ನು ಹಿಡ್ಕೊಂಡಿದ್ದಾರೆ. ಇದನ್ನು ಸಿಡಿ ಆಡಿಸೋದು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ದಸರಾ ಹಬ್ಬದಂದು ಇಲ್ಲಿ ಕಾರೆಮುಳ್ಳಿನ ಮೇಲೆ ದೇವರನ್ನು ಹೊತ್ಕೊಂಡು ಕುಣಿಯಲಾಗುತ್ತೆ. ಸೊ ಇದರ ಬಗ್ಗೆ ನಾನು ಇಲ್ಲಿ ಚಂದ್ರಶೇಖರ ಸ್ವಾಮೀಜಿಯವರು ಮಾತಾಡಿರೋದನ್ನು ನೀವು ನೋಡ್ಬೋದು ಈ ವಿಡಿಯೋದಲ್ಲಿ, ನೀವೇ ನೋಡಿ ಅಂತ ಹೇಳ್ತೀನಿ.
ಎಂಟಡಿ ಎತ್ತರದ ಕಾರ್ಯಮುಳ್ಳನ್ನು ಹಾಕಿರ್ತಾರೆ.
ಕಾರೆಮುಳ್ಳ ಸ್ವಾಮಿ ಅದು.
ಕಾರ್ಯಮುಳ್ಳದು ಆ ಕಾರ್ಯಮುಳ್ಳ ಮೇಲೆ ಮೂರು ಬಾರಿ ಅಮ್ಮನವ್ರನ್ನ ಹೊತ್ಕೊಂಡು ಅದು ಪೂಜೆ ಮಾಡಿದ ನಂತರ ಆದಿಚುಂಚನಗಿರಿ ಜಗದ್ಗುರು ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರು ಬಂದು ಆ ಮುಳ್ಳಿಗೆ ಪೂಜೆ ಎಲ್ಲ ಮಾಡಿ ತೀರ್ಥ ಪ್ರೋಕ್ಷಣೆ ಮಾಡಿದ ನಂತರ ಹೊತ್ಕೊಂಡು ಮತ್ತೆ ಅವರು ಹಾರ ಹಾಕಿ ಆ ತಾಯಿನ ಕಳಿಸ್ಕೊಟ್ಟ ನಂತರ ಮೂರು ಬಾರಿ ಅಮ್ಮನವರು ಮುಳ್ಳ ಮೇಲೆ ಬರ್ತಾರೆ. ಮುಳ್ಳ ಮೇಲೆ ಉದ್ದೇಶ ಏನು ಅಂತಂದರೆ, ಮನುಷ್ಯನಲ್ಲಿ ಇರ್ತಕ್ಕಂಥ ಮುಳ್ಳ ಮೇಲೆ ಬರ್ತಾರೆ. ಮುಳ್ಳ ಮೇಲೆ ಬಂದ ನಂತರ ಮೂರು ಬಾರಿ ಹತ್ತು ಬಂದ ನಂತರ ಆಮೇಲೆ ಎಲ್ಲ ಬಂದಂತಹ ಭಕ್ತರೆಲ್ಲ ಹರಕೆ ಮಾಡ್ಕೊಂಡಿರ್ತಕ್ಕಂಥವ್ರು ಹತ್ತು ಬರ್ತಾರೆ. ಅದರ ಉದ್ದೇಶ ಏನು ಅಂತಂದರೆ, ಮನುಷ್ಯನಲ್ಲಿರ್ತಕ್ಕಂಥ ದುರ್ಗುಣಗಳು ಮತ್ತು ಕೆಟ್ಟ ಯೋಚನೆಗಳು, ಕೆಟ್ಟ ಚಿಂತನೆಗಳು ಎಲ್ಲ ಕಷ್ಟ ಪರಿಹಾರ ಆಗಿ ತನ್ನ ಜೀವನ ಬದುಕಿನಲ್ಲಿ ನಾವು ಉತ್ತಮ ಜೀವನವನ್ನು ನಡೆಸ್ಕೊಳ್ಳೋದಕ್ಕೆ ಎಷ್ಟೇ ಕಷ್ಟ ಕಾರ್ಪಣ್ಯ ತೊಂದರೆ ಇದ್ದರೂ ಅದೆಲ್ಲ ಮುಳ್ಳು ಮೇಲೆ ತುಳಿದಾಗ ಎಷ್ಟು ಶಮನ ಆಗ್ತದೋ ಅದೇ ರೀತಿ ನಮ್ಮ ಬದುಕಿನಲ್ಲಿ ಜೀ ಕಷ್ಟ ನೋವುಗಳು ಶಮನ ಆಗ್ತದೆ ಅಂತಕ್ಕಂಥ ಒಂದು ಪ್ರತೀತಿ ಇರ್ತಕ್ಕಂಥದ್ದು. ಹಾಗಾಗಿ ಇದು ಸುಮಾರು ಒಂದು ಐವತ್ತು ವರ್ಷಗಳಿಂದ ಇದು ನಡ್ಕೊಂಡು ಬಂದಿರತಕ್ಕಂಥದ್ದು. ಹಾಗಾಗಿ ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾ.
ಇದಿಷ್ಟು ನೋಡಿದ್ರಲ್ಲ ವೀಕ್ಷಕರೇ ಇವತ್ತಿನ ಸಂಚಿಕೆಯಲ್ಲಿ. ಇದೆಲ್ಲರಿಗೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವೀಕ್ಷಕರೇ, ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ.